ಎಲ್ಲ ಮುದ್ದು ಮಕ್ಕಳಿಗೆ ನನ್ನ ಹಾರ್ದಿಕ ಶುಭಾಶಯಗಳು. ಇವತ್ತೇನು ಯಶಸ್ಸಿನ ಮೊದಲನೇ ಮೆಟ್ಟಿಲೇರುತ್ತಿರುವ ಈ ಒಂದು ನಮ್ಮ ಮುದ್ದು ಮಕ್ಕಳಿಗೋಸ್ಕರ SSLC ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ತೆಗೆದುಕೊಂಡು ನಮ್ಮ ತಾಲೂಕಿಗೆ ಮತ್ತು ಹೆತ್ತ ತಂದೆ ತಾಯಿಗಳಿಗೆ ಹಾಗೂ ವಿದ್ಯೆಯನ್ನು ಕಲಿಸಿರುವಂಥ ಗುರುಗಳಿಗೆ ಒಳ್ಳೆಯ ಹೆಸರನ್ನು ತರುತ್ತೀರೆಂದು ನಾನು ಹೃದಯಪೂರ್ವಕವಾಗಿ ಆಶಿಸ್ತಾ ಇದ್ದೇನೆ. ಆ ನಂಬಿಕೆ ಮತ್ತು ಸ್ಥೈರ್ಯವನ್ನು ಸದಾ ನಿಮಗೆ ಆ ತಾಯಿ ಶಾರದೆ ಕರುಣಿಸಲಿ ಅಂತೇಳಿ ಪ್ರಾರ್ಥಿಸುತ್ತಾ, ಮುಖ್ಯವಾಗಿ ಮಕ್ಕಳು ತಾವು ಅರ್ಥ ಮಾಡ್ಕೋಬೇಕಾಗಿರೋದು, ಪರೀಕ್ಷೆ ಅನ್ನೋದು ಒಂದು ಭಯದ ವಾತಾವರಣ ನಿರ್ಮಿಸೋದಕ್ಕಲ್ಲ, ನಮ್ಮ ಆಂತರ್ಯದಲ್ಲಿ ಶಕ್ತಿಯನ್ನು ಹೊರಹಾಕಲಿಕ್ಕೆ, ನಮ್ಮ ಒಳಗಡೆ ಇರುವಂಥ ಸಾಮರ್ಥ್ಯವನ್ನು ತೋರಿಸಲಿಕ್ಕೆ ಇರುವ ಒಂದು ವಿಧಾನ. ಪರೀಕ್ಷೆಯ ಫಲಿತಾಂಶವೇ ಯಾವತ್ತಿಗೂ ಕೂಡ ಅಂತಿಮ ಅಲ್ಲ. ನಮ್ಮ ಹಿರಿಯರು ಹೇಳಿದಾಗೆ ಈಜಬೇಕು, ಇದ್ದು ಜಯಿಸಬೇಕು ಅನ್ನುವಂಥದ್ದನ್ನು ನಾವ್ಯಾವತ್ತೂ ಕೂಡ ಸ್ಮರಿಸಬೇಕು. ಗೆದ್ದಾಗ ಖುಷಿ ಪಡೋದು, ಸೋತಾಗ ಕುಗ್ಗುವುದು ಜೀವನವಲ್ಲ. ಗೆದ್ದಾಗ ಮುಂದಿನ ಜವಾಬ್ದಾರಿ ಬಗ್ಗೆ ಚಿಂತಿಸಬೇಕು, ಸೋತಾಗ ಹೇಗೆ ನಾನು ಮತ್ತೆ ಮುಂದೆ ಗೆಲ್ಲಬಲ್ಲೆ ಅನ್ನುವಂಥ ವಿಚಾರದಲ್ಲಿ ಒಂದು ಒಳ್ಳೆಯ ಯೋಜನೆಗಳನ್ನ ಹಾಕ್ಕೊಳ್ತಾ ನಾವು ಮುಂದೆ ಸಾಗಬೇಕಾಗಿದೆ. ಕೈಲಾಗದೆಂದು ಕೈಕಟ್ಟಿ ಕುಳಿತರೆ ಸಾಗದು ಮುಂದೆ ಕೆಲಸ ಎಂಬ ನಮ್ಮ ಹಿರಿಯರ ಒಂದು ನುಡಿಯಂತೆ ನಮ್ಮ ಮನದಲ್ಲಿ ಯಾವತ್ತೂ ಕೂಡ ಮುಂದೆ ಸಾಗುವಂಥ ಒಂದು ಕೆಲಸವನ್ನು ಹೇಗೆ ನಾವು ಯಶಸ್ವಿಯಾಗಿ ನಾವು ಸಾಧಿಸಬಹುದು ಅನ್ನುವಂಥ ಒಂದು ಭರವಸೆ ನಮ್ಮಲ್ಲಿ ಮೂಡಿದಾಗ ಮಾತ್ರ ನಾವು ಅರ್ಧ ಯುದ್ಧವನ್ನು, ಅಂದರೆ ನಮ್ಮ ಅರ್ಧ ಜೀವನವನ್ನೇ ನಾವು ಗೆದ್ದಂತಾಗುತ್ತೆ. ಸಮಯವು ಹಣದಂತೆ ಮತ್ತು ಸಮಯದ ಮಹತ್ವವನ್ನು ಹಣದ ರೂಪದಲ್ಲಿ ಅರ್ಥ ಮಾಡಿಕೊಳ್ಳುವ ವ್ಯಕ್ತಿಗೆ ಒಳ್ಳೆಯ ಸಮಯಗಳು ಯಾವಾಗಲೂ ಜೊತೆಯಾಗಿ ಇರುತ್ತೆ ಅಂತೇಳಿ ನಮ್ಮ ಹಿರಿಯರು ಹೇಳಿರುವಂಥ ಒಂದು ಮಾತು. ಯಾವತ್ತೂ ಕೂಡ ಕಳೆದೋಗಿರೋ ಕ್ಷಣ ಮತ್ತೆ ನಮಗೆ ಹಿಂತಿರುಗಿ ಬರಲ್ಲ. ಸಮಯ ವ್ಯರ್ಥ ಮಾಡುವವರು ಜೀವನದಲ್ಲಿ ಎಂದಿಗೂ ಕೂಡ ಯಶಸ್ಸನ್ನು ಸಾಧಿಸಲು ಕೂಡ ಸಾಧ್ಯವಿಲ್ಲ. ನೀವು ಸಹ ಜೀವನದಲ್ಲಿ ಯಶಸ್ವಿಯಾಗಿ ಬದುಕಬೇಕು ಅಂತ ನಾವು ಬಯಸಬೇಕು ಮತ್ತು ಗುರಿಯ ಬಗ್ಗೆ ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು ಮತ್ತು ನಿಗದಿತ ಸಮಯಕ್ಕೆ ಸರಿಯಾಗಿ ಕೆಲಸವನ್ನು ಪೂರ್ಣಗೊಳಿಸಲು ನಾವು ಪ್ರಾಮಾಣಿಕವಾಗಿ ಪ್ರಯತ್ನಿಸಬೇಕು. ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಈ ಮಾತು ಸ್ವಾಮಿ ವಿವೇಕಾನಂದರು ನಮ್ಮನ್ನು ಇವತ್ತು ಒಂದು ಎಚ್ಚರಿಕೆ ಒಂದು ರೀತಿಯಲ್ಲಿ ನಮ್ಮನ್ನು ಎಚ್ಚರಿಸಿದ್ದಾರೆ. ಪ್ರತಿಯೊಬ್ಬರೂ ಕೂಡ ನಮ್ಮ ಮುಂದಿನ ಸಮಾಜಕ್ಕಾಗಿ, ಉತ್ತಮವಾದ ವಿಚಾರಗಳಿಗಾಗಿ ತಾವುಗಳು ಇಂದೇ ಸನ್ನದ್ಧರಾಗಬೇಕಾಗಿದೆ. ಹಾಗಾಗಿ ತಮ್ಮಲ್ಲಿ ಒಬ್ಬ Doctor B R. Ambedkar, Doctor Abdul Kalam, Savitribai Phule, ಇನ್ನೂ ಅನೇಕ ಸಾಧನೆ ಮಾಡಿದವರ ಪಟ್ಟಿಯಲ್ಲಿ ತಾವುಗಳು ಸೇರಬೇಕೆಂದು ನನ್ನ ಮನದಾಳದ ಬಯಕೆಯಾಗಿದೆ. ತಾವುಗಳು ಇದನ್ನು ಈಡೇರಿಸುತ್ತೀರೆಂದು ಪ್ರಬಲವಾಗಿ ನಾನು ನಂಬಿಕೆಯಿಂದ ಆಶಿಸ್ತಾ ಇದ್ದೇನೆ. ಯಾಕೆಂದರೆ ನೀವೆಲ್ಲರೂ ಕೂಡ ಈ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಮುದ್ದು ಮಕ್ಕಳು. ನಿಮ್ಮ ಜೊತೆ ಯಾವತ್ತಿಗೂ ಕೂಡ ಈ ಗಂಗಾವತಿ ಜನಪ್ರಿಯ ಶಾಸಕನಾಗಿ ಮಾತ್ರ ಅಲ್ಲ, ಒಬ್ಬ ಅಣ್ಣನಾಗಿ, ಒಬ್ಬ ತಮ್ಮ ಬಂಧು ಬಳಗದಲ್ಲಿ ನಾನು ಒಬ್ಬನಾಗಿ ನಿಮ್ಮ ಜೊತೆ ಎಂದಿಗೂ ಇರುತ್ತೇನೆ ಅಂತೇಳಿ ಒಂದು ಭರವಸೆಯ ಮಾತನ್ನು ಕೊಡ್ತಾ, ಈ ಹನುಮ ಜನಿಸಿದ ನಾಡು, ಆ ಹನುಮಂತನ ಅನುಗ್ರಹ, ಆಶೀರ್ವಾದ, ಆ ತಾಯಿ ಶಾರದೆಯ ಆಶೀರ್ವಾದ ತಮ್ಮೆಲ್ಲರ ಮೇಲೆ 100ಕ್ಕೆ 100 ಇರುತ್ತೆ ಅನ್ನೋಂಥ ಒಂದು ನಂಬಿಕೆಯಲ್ಲಿ SSLC ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿ ತಾವೆಲ್ಲರೂ ಕೂಡ ನಮ್ಮ ಗಂಗಾವತಿ ತಾಲೂಕಿಗೆ ಒಂದು ಕೀರ್ತಿಯನ್ನು ತರುತ್ತೀರಿ ಅಂತೇಳಿ ಹಾರೈಸುತ್ತಾ, ವಿಶೇಷವಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲೇ 8 ಲಕ್ಷ ವಿದ್ಯಾರ್ಥಿಗಳು ಇವತ್ತು SSLC ಪರೀಕ್ಷೆ ಬರೀತಾ ಇದ್ದಾರೆ. ಜೊತೆಗೆ ಇವತ್ತು ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ 6,937 ಮಂದಿ ವಿದ್ಯಾರ್ಥಿಗಳು ಇವತ್ತು ಒಂದು ಪರೀಕ್ಷೆಯನ್ನು ಬರೆಯುವಂಥ ಒಂದು ಸಂದರ್ಭ. ತಾವೆಲ್ಲರೂ ಕೂಡ ಈ ವೆಬ್ಕಾಸ್ಟಿಂಗ್ ಅಂದರೆ ತಮ್ಮ ಎಕ್ಸಾಮಿನೇಷನ್ಸ್ ಅಂದರೆ ಪರೀಕ್ಷಾ ಕೇಂದ್ರಗಳಲ್ಲಿ CC ಕ್ಯಾಮೆರಾಗಳಿದೆ ಅಂತೇಳಿ ಯಾರೂ ಕೂಡ ಭಯಪಡೋ ಅವಶ್ಯಕತೆ ಇಲ್ಲ. ತಾವೆಲ್ಲರೂ ಕೂಡ ನಿಶ್ಚಿಂತವಾಗಿ ತಾವು ಪರೀಕ್ಷೆಗಳನ್ನ ಬರೆಯೋದಕ್ಕೆ ಒಳ್ಳೆ ಪ್ರಿಪರೇಷನ್ ಮಾಡಿಕೊಂಡು ತಾವೆಲ್ಲರೂ ಕೂಡ ಧೈರ್ಯವಾಗಿ ಮತ್ತು ಆನಂದವಾಗಿ ತಮ್ಮ ಜೀವನದ ಒಂದು ಮೊದಲ ಮೆಟ್ಟಲು ನಾವು ಏರ್ತಾ ಇದ್ದೀವಿ ಅನ್ನುವಂಥ ಒಂದು ಖುಷಿಯಲ್ಲಿ ತಾವು ಪರೀಕ್ಷಾ ಕೇಂದ್ರದಲ್ಲಿ ಕುಂತು ಪರೀಕ್ಷೆಗಳನ್ನ ಬರೀಬೇಕು, ತಾವು ಯಶಸ್ವಿ ಆಗಬೇಕು. ಜೊತೆಗೆ ಇವತ್ತೆಲ್ಲ ಕೂಡ ಮಹಿಳಾ ದಿನಾಚರಣೆ. ಮಹಿಳಾ ದಿನಾಚರಣೆ ಅಂಗವಾಗಿ ಇವತ್ತು ಎಲ್ಲ ನನ್ನ ಅಕ್ಕ ತಂಗಿಯರಿಗೆ, ಸಹೋದರಿಯರಿಗೆ, ತಮ್ಮೆಲ್ಲರಿಗೂ ಕೂಡ ಇವತ್ತು ವಿಶೇಷವಾಗಿ ತಾಯಂದಿರು ಆ ಮಕ್ಕಳಲ್ಲಿ ತಾವೆಲ್ಲರೂ ಕೂಡ ಒಂದು ಸ್ಫೂರ್ತಿಯನ್ನು ತುಂಬೋದ್ರ ಜೊತೆಗೆ ಆ ಮಕ್ಕಳನ್ನು ಆಶೀರ್ವಾದ ಮಾಡಿ ಈ ಮಹಿಳಾ ದಿನಾಚರಣೆ ಅಂಗವಾಗಿ ಮಕ್ಕಳಲ್ಲಿ ಇನ್ನೂ ದೊಡ್ಡ ಸ್ಫೂರ್ತಿಯನ್ನು ತುಂಬಿ ಅವರೆಲ್ಲರೂ ಕೂಡ ಯಶಸ್ವಿ ಆಗೋದಕ್ಕೆ ಆಶೀರ್ವಾದ ಮಾಡಬೇಕಂತ ಕೇಳಿಕೊಂಡು ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೂಡ ತಿಳಿಸುತ್ತಾ, ವಿಶೇಷವಾಗಿ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪರೀಕ್ಷಾ ಪೇ ಚರ್ಚಾ ಅನ್ನುವಂಥ ಒಂದು ವಿಷಯವನ್ನು ರೇಡಿಯೋ ಮೂಲಕ ಇಡೀ ದೇಶಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಅದೆಲ್ಲವುದನ್ನು ಕೂಡ ಸ್ಫೂರ್ತಿಯಾಗಿ ಪಡ್ಕೊಂಡು ತಾವೆಲ್ಲರೂ ಕೂಡ ಯಶಸ್ವಿ ಆಗಬೇಕಂತೇಳಿ ವಿಶೇಷವಾಗಿ ನಮ್ಮ ಗಂಗಾವತಿ ರೇಡಿಯೋ ಮೂಲಕ ಇವತ್ತೇನು ಈ ಒಂದು ಕಾರ್ಯಕ್ರಮ ಇಡೀ ಕಲ್ಯಾಣ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಜನರು ಕೂಡ ಇದನ್ನು ಗಮನಿಸ್ತಾ ಇದ್ದಾರೆ ಅನ್ನೋದನ್ನ ತುಂಬ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಸೊ ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ಇನ್ನೊಮ್ಮೆ ಶುಭಾಶಯಗಳನ್ನ ತಿಳಿಸಿ ನನ್ನ ಶುಭ ನುಡಿಯ ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ.